ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೆದ ಭಾರೀ ಧೋಖಾ ಇದು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಹಣ ವಂಚನೆ ಆರೋಪ ಕೇಳಿಬಂದಿದೆ. UPI scanner ವಂಚಿಸಿ 23 ಲಕ್ಷ ಹಣವನ್ನ ಗುಳುಂ ಮಾಡಿದ್ರ ವಿಕ್ಟೋರಿಯಾ ಆಸ್ಪತ್ರೆ ಸಿಬ್ಬಂದಿ ವಿರುದ್ಧ ಆರೋಪ ಕೇಳಿಬರ್ತಾ ಇರುವಂತದ್ದು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೆದಂತಹ ಭಾರೀ ದೋಖಾ. ವಿಕ್ಟೋರಿಯಾ ಆಸ್ಪತ್ರೆ ಸಿಬ್ಬಂದಿ ವಿರುದ್ಧ ಇದೀಗ ದೂರು ಕೂಡ ಕೇಳಿಬಂದಿದೆ. ವೈಯಕ್ತಿಕ UPI scanner ಇಟ್ಟು ಹಣ ವರ್ಗಾವಣೆ, ಹೊರಗುತ್ತಿಗೆ ಸಿಬ್ಬಂದಿಯಿಂದ ಈ ಕೃತ್ಯ ಆಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. 8 ಮಂದಿ ವಿರುದ್ಧ ಪೊಲೀಸರಿಗೆ ದೂರನ್ನ ಕೂಡ ಕೊಡಲಾಗಿದೆ. ವಿವಿಪುರಂ ಠಾಣೆಯಲ್ಲಿ ಈ ಕುರಿತಾಗಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೆದಂತಹ ಭಾರೀ ಧೋಖಾ ಇದು. ಹಣ ವಂಚನೆ ಆರೋಪ ಕೇಳಿಬಂದಿದೆ ಇದೀಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. UPI scanner ಅನ್ನ ವಂಚಿಸಿ 23 ಲಕ್ಷ ಹಣವನ್ನ ಗುಳುಂ ಮಾಡಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆ ಸಿಬ್ಬಂದಿ ವಿರುದ್ಧ ಆರೋಪ ಕೇಳಿಬಂದಿರುವಂತದ್ದು. ವೈಯಕ್ತಿಕ UPI scanner ಅನ್ನ ಇಟ್ಟು ಹಣವನ್ನ ವರ್ಗಾವಣೆ ಮಾಡ್ಕೊಳ್ತಾ ಇದ್ರಂತೆ. ಹೊರಗುತ್ತಿಗೆ ಸಿಬ್ಬಂದಿಯಿಂದ ಈ ಕೃತ್ಯ ಆಗ್ತಾ ಇತ್ತು ಅನ್ನುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. 8 ಮಂದಿ ವಿರುದ್ಧ ಪೊಲೀಸರಿಗೆ ದೂರನ್ನ ಕೂಡ ಕೊಡಲಾಗಿದೆ. VV Puram ಠಾಣೆಯಲ್ಲಿ ಈ ಕುರಿತಾಗಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ಎಲ್ಲರೂ ಕೂಡ ಹೋಗ್ತಾರೆ, ಆದ್ರೆ ಈ ರೀತಿಯಾದಂತಹ ವಂಚನೆಗಳು ಆಸ್ಪತ್ರೆಗಳಲ್ಲೇ ಹೆಚ್ಚಾಗ್ತಾ ಇರುವಂತದ್ದು. ಕಷ್ಟಪಟ್ಟು ಅನಾರೋಗ್ಯದಿಂದ ಮುಕ್ತರಾಗಬೇಕು ಅಂತ ಆಸ್ಪತ್ರೆಗೆ ಬಂದಿರ್ತಾರೆ, ಆದ್ರೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಹಣ ವಂಚನೆ ಆರೋಪ ಇದೀಗ ಕೇಳಿ ಬಂದಿದೆ. UPI scanner ಅನ್ನ ಇಟ್ಟು ಹಣ ವಂಚನೆಯನ್ನ ಮಾಡಿರುವಂತದ್ದು. 23 ಲಕ್ಷ ರೂಪಾಯಿ ಹಣವನ್ನ ತಮ್ಮ ವೈಯಕ್ತಿಕ UPI scanner ಅನ್ನ ಇಟ್ಟು ಅದಕ್ಕೆ ಹಾಕಿಸ್ಕೊಂಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಿದೆ. ಅದು ಕೂಡ ಹೊರಗುತ್ತಿಗೆ ಸಿಬ್ಬಂದಿಯಿಂದ ಈ ಕೆಲಸವನ್ನ ಮಾಡಲಾಗಿದೆ ಅಂತ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. 8 ಮಂದಿ ವಿರುದ್ಧ ಪೊಲೀಸರಿಗೆ ದೂರನ್ನ ಕೂಡ ಕೊಡ್ಲಾಗಿದೆ. ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಕೂಡ ಆರಂಭ ಮಾಡಿದ್ದಾರೆ ಪೊಲೀಸರು. ಯಾರು ಈ ರೀತಿಯಾಗಿ ಮಾಡ್ತಿದ್ರು, ಯಾಕೆ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೆದಂತಹ ಭಾರೀ ಧೋಖಾ ಇದು. ಹೊರಗುತ್ತಿಗೆ ಸಿಬ್ಬಂದಿಯಿಂದ ಈ ಕೃತ್ಯ ಆಗಿದೆ ಅಂತ ಶಂಕಿಸಲಾಗ್ತಾ ಇದೆ. 8 ಮಂದಿ ವಿರುದ್ಧ ಪೊಲೀಸರಿಗೆ ದೂರನ್ನ ಕೂಡ ಕೊಡ್ಲಾಗಿದೆ. VV Puram ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಈಗಾಗಲೇ ಪೊಲೀಸರು ತನಿಖೆಯನ್ನ ಕೂಡ ಆರಂಭ ಮಾಡಿದ್ದಾರೆ. ತಮ್ಮ ವೈಯಕ್ತಿಕ ಸ್ಕ್ಯಾನರ್ ಅನ್ನ ಇಟ್ಟಿದ್ರಂತೆ ಅಲ್ಲಿ, ಆಸ್ಪತ್ರೆದು ಅಲ್ಲ ಅದು. 23 ಲಕ್ಷ ರೂಪಾಯಿ ಹಣವನ್ನ ವಂಚಿಸಿರುವಂತದ್ದು. ಈ ಕುರಿತಾಗಿ ದೂರನ್ನ ಕೂಡ ಕೊಡ್ಲಾಗಿದೆ. ದೂರಿನಲ್ಲಿ ಸಿಬ್ಬಂದಿಯ ವಿರುದ್ಧ ಆರೋಪವನ್ನ ಮಾಡಿರುವಂತದ್ದು. ವೈಯಕ್ತಿಕ UPI scanner ಅನ್ನ ಇಟ್ಟು ನಮ್ಮಿಂದ ಹಣವನ್ನ ಹಾಕಿಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಶಿವು ಸಂಪರ್ಕದಲ್ಲಿದ್ದಾರೆ. ಎಸ್ ಶಿವು, ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಭಾರಿ ಪ್ರಮಾಣದಲ್ಲಿ ದೋಖಾ ನಡೀತಾ ಇದೆ. ಯಾಕಂತ ಅಂದ್ರೆ ವೈಯಕ್ತಿಕ UPI scanner ಅನ್ನ ಇಟ್ಟು ಹಣವನ್ನ ಹಾಕಿಸ್ಕೊಳ್ಳಲಾಗ್ತಾ ಇದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಹೆಚ್ಚಿನ ಮಾಹಿತಿ ಕೊಡೋದಾದ್ರೆ.
ಎಸ್ ಸುಕನ್ಯಾ, ಗುತ್ತಿಗೆ ಆಧಾರಿತವಾಗಿ ತೆಗೆದುಕೊಂಡಿರುವಂತಹ ಸಿಬ್ಬಂದಿ ಮಾಡಿರುವಂತಹ ಕೃತ್ಯ ಇದು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ 23 ಲಕ್ಷದಷ್ಟು ಹಣವನ್ನ ದೋಚಿದ್ದಾರೆ. ಈ ತಮ್ಮ ವೈಯಕ್ತಿಕವಾದಂತಹ UPI scanner ಅನ್ನ ಇಟ್ಟು 23 ಲಕ್ಷದಷ್ಟು ಹಣವನ್ನ ದೋಚಿರುವಂತದ್ದು. ಈ ವಿಚಾರವಾಗಿ ಈಗ ಇವರ ಪೊಲೀಸ್ ಠಾಣೆಯಲ್ಲಿ ಏನು ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಅಧಿಕೃತವಾಗಿ ಪೇ ಮಾಡಬೇಕಾಗಿರುವಂತಹ ಹಣ ಏನಿದೆ, ಕೆಲವೊಂದು ಡಯಾಗ್ನೋಸ್ಗೆ ಮತ್ತೆ ಕೆಲವೊಂದು ಚಾರ್ಜಸ್ ಏನ್ ಪೇ ಮಾಡ್ಬೇಕಾಗಿರುತ್ತೆ, ಆ ಒಂದು ಪೇಮೆಂಟ್ಗೆ ಸಂಬಂಧಪಟ್ಟಂತೆ UPI scanner ಅನ್ನ ಮಾಡ್ಬೇಕಾಗುತ್ತೆ. UPI scanner ನ ಇಟ್ಟಿರ್ತಾರೆ. UPI scanner ಅನ್ನ ಇವರು ತಮ್ಮ ವೈಯಕ್ತಿಕವಾದಂತಹ ಸ್ಕ್ಯಾನರ್ ಗಳನ್ನ ಇಟ್ಟು ಹಣವನ್ನೆಲ್ಲ 23 ಲಕ್ಷದಷ್ಟು ಹಣವನ್ನ ತಮ್ಮ ಖಾತೆಗೆ ವರ್ಗಾವಣೆ ಆಗೋ ರೀತಿಯಲ್ಲಿ ಮಾಡ್ಕೊಂಡಿರುವಂತದ್ದು ಹೊರಗುತ್ತಿಗೆಯಿಂದ ತೆಗೆದುಕೊಂಡಿದ್ದಂತ ಸಿಬ್ಬಂದಿ. ಇದು ಯಾಕೆ ಹಣ ಬರ್ಲಿಲ್ಲ, ಇವರು ಪೇಮೆಂಟ್ ಮಾಡಿರೋದು ಅಲ್ಲಿ ಶೋ ಆಗ್ತಾ ಇದೆ, ಆದ್ರೆ ಇಲ್ಲಿ ಡೆಬಿಟ್ ಆಗ್ತಿಲ್ಲ ಅಂತೇಳಿ ಚೆಕ್ ಮಾಡಿದಂತಹ ವೇಳೆಯಲ್ಲಿ ಅಲ್ಲಿ ಸ್ಕ್ಯಾನರ್ ತಮ್ಮ ವೈಯಕ್ತಿಕ ಸ್ಕ್ಯಾನರ್ ಗಳನ್ನ ಇಟ್ಟಿರೋದು ಬೆಳಕಿಗೆ ಬರುತ್ತೆ. ತಕ್ಷಣವೇ ಈಗ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿರುವಂತದ್ದು ವಿಕ್ಟೋರಿಯಾ ಆಡಳಿತ ಮಂಡಳಿ. ಹೀಗಾಗಿ ಈ ರೀತಿಯಾಗ ಇಲ್ಲಿ ಆಸ್ಪತ್ರೆಯಲ್ಲೇನೆ ಈ ರೀತಿಯ ಒಂದು ಸ್ಕ್ಯಾಮ್ ಮಾಡ್ತಾರೆ ಅನ್ನೋಂಥದ್ದಾದ್ರೆ ನಿಜಕ್ಕೂ ಕೂಡ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರಕ್ಕೆ ಇಳಿದಿದ್ದಾರೆ ಅಂದ್ರೆ, ಸರ್ಕಾರಿ ಆಸ್ಪತ್ರೆಗಳು ಅಂತ ಹೇಳಿದ್ರೆ ಅಥವಾ ಸರ್ಕಾರಿ ಇಲಾಖೆಗಳು ಅಂತ ಹೇಳಿದ್ರೆ ಹೆಂಗ್ ಬೇಕಾದ್ರೂ ದೋಚ್ಬೋದು, ಯಾಮಾರಿಸ್ಬೋದು ಅನ್ನುವಂಥದ್ದಕ್ಕೆ ಈ ಒಂದು ಪ್ರಕರಣ ಕೂಡ ಸಾಕ್ಷಿ ಆಗ್ತಾ ಇದೆ. ಸೊ ಬೇರೆ ಪ್ರಕರಣಗಳಲ್ಲಿ ನಾವು ನೋಡ್ಬೋದು ಸುಕನ್ಯಾ, ನಾವು ವೈಯಕ್ತಿಕವಾದಂತಹ ಸ್ಕ್ಯಾನರ್ ಗಳನ್ನ ಇಟ್ಟು ಖಾಸಗಿ ಕಂಪನಿಗಳಲ್ಲಿ ವೈಯಕ್ತಿಕವಾದಂತಹ ನಂಬರ್ಗಳನ್ನು ಕೊಟ್ಟು ಅವ್ರ ಅಕೌಂಟ್ಗಳಿಗೆ ಹಾಕ್ಸ್ಕೊಳ್ಳುವಂಥದ್ದನ್ನ ನಾವು ನೋಡಿದ್ವಿ. ಈಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಈ ರೀತಿಯಾದಂತಹ ಒಂದು ಕೃತ್ಯ ಮಾಡಿರುವಂತದ್ದು ಬೆಳಕಿಗೆ ಬಂದಿದೆ ಸುಕನ್ಯಾ.
ಎಸ್ ಶಿವು, ಎಷ್ಟು ದಿನದಿಂದ ಈ ರೀತಿಯಾದಂತ ಕೃತ್ಯ ಆಗ್ತಾ ಇತ್ತು, ಅಥವಾ ಏನ್ ರೀಸೆಂಟ್ ಆಗಿ ಆಗಿರೋದ, ಅಥವಾ ತುಂಬಾ ದಿನದಿಂದ ಇದೇ ರೀತಿಯಾದಂತ ಕೆಲಸವನ್ನ ಮಾಡ್ತಾ ಇದ್ರ ಅಲ್ಲಿನ ಸಿಬ್ಬಂದಿಗಳು?
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಳೆದ ಕೆಲವು ತಿಂಗಳುಗಳಿಂದ ಈ ಕೃತ್ಯ ನಡೀತಾ ಬರ್ತಾ ಇದೆ. ನಾವು ತಿಂಗಳಿಗೆ ಒಂದ್ಸರ್ತಿ ಅಕೌಂಟ್ ಅನ್ನ ಚೆಕ್ ಮಾಡಿದಾಗ ಯಾಕೆ ಹಣ ಬರ್ತಾ ಇಲ್ಲ ಅಂತೇಳಿ ನೋಡಿದಂತ ವೇಳೆಯಲ್ಲಿ, ಅಂದ್ರೆ ಹಣದ ಶಾರ್ಟೇಜ್ ಇದೆ, ಈ ಒಂದು ಕೇಸ್ ನಲ್ಲಿ ಇಷ್ಟು ಹಣ ಬರ್ಬೇಕಾಗಿತ್ತು ಅಂತಂದ್ರೆ ನೀವು ಹೊರ ಚೀಟಿ ತೆಗೆದುಕೊಳ್ಳುವಾಗ 10 ರೂಪಾಯಿಂದ ಇರೋದು ಸ್ಕ್ಯಾನಿಂಗ್ ಇಂದ ಅಥವಾ ಬೇರೆ ಬೇರೆ ವಿಭಾಗಗಳಲ್ಲಿ ನೀವು ವಿಭಾಗಿಸಿದ್ರೆ ಅಲ್ಲಿ ಮಿನಿಮಮ್ ಪ್ರೈಸ್ ಅನ್ನ ಇಟ್ಟಿರ್ತಾರೆ. ಮಿನಿಮಮ್ ಪ್ರೈಸ್ ಅನ್ನ ನೀವು ಹಣವನ್ನ ಕೊಡ್ಬೇಕಾಗುತ್ತೆ, ಅದು ವಿತ್ ಚೀಟಿ ಸಿಗುತ್ತೆ. ಈಗ ಸ್ಕ್ಯಾನರ್ ಮಾಡಿರೋದ್ರಿಂದಾಗಿ ಕೆಲವು ತಿಂಗಳುಗಳಿಂದ ಈ ಒಂದು ಕೃತ್ಯ ಬರ್ತಿದೆ. ಅಕೌಂಟ್ ಚೆಕ್ ಮಾಡಿದಂತ ವೇಳೆಯಲ್ಲಿ ಯಾಕೆ ಅಕೌಂಟ್ ಬರ್ತಾ ಇಲ್ಲ, ಇಷ್ಟು ಬರ್ಬೇಕಾಗಿತ್ತಲ್ಲ ಅಂತ ಚೆಕ್ ಮಾಡಿದ ಒಂದು ಕೃತ್ಯ ಬೆಳಕಿಗೆ ಬಂದಿರುವಂತದ್ದು. ನೋಡಿದ್ರೆ ಇಲ್ಲಿ ಗಳನ್ನ ಇಟ್ಕೊಂಡು ಅವರ ಹಣ ಅಕೌಂಟ್ಗಳಿಗೆ ಹಾಕೊಳ್ತಾ ಇದ್ದಂಥದ್ದು ಸುಕನ್ಯಾ.
ಧನ್ಯವಾದಗಳು ಶಿವು ಹೆಚ್ಚಿನ ಮಾಹಿತಿಗಾಗಿ.